ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾನು ಭುವನ ಹಿರೇಮಠ ಇವರು ಬರೆದಂತಹ ನೀಲಿ ಚಕ್ರಕ್ಕೆ ಕಾಲಿರಬೇಕಿತ್ತು ಅನ್ನುವಂತಹ ಕವನದ ಪ್ರಶ್ನೋತ್ತರವನ್ನು ಹಾಕ್ತಾ ಇದ್ದೇನೆ. ವಿದ್ಯಾರ್ಥಿಗಳೇ, ಈ ಕವನವನ್ನು ಬರೆದವರು ಭುವನ ಹಿರೇಮಠ. ಭುವನ ಹಿರೇಮಠ ಇವರು ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ತಾಲೂಕಿನ ಸೋಮನಟ್ಟಿಯವರು. ಇವರು ವೃತ್ತಿಯಲ್ಲಿ ಶಿಕ್ಷಕಿಯಾಗಿದ್ದರೂ ಕೂಡ ಪ್ರವೃತ್ತಿಯಲ್ಲಿ ಸಾಹಿತ್ಯ ರಚನೆಯ ಕಡೆಗೆ ಗಮನವನ್ನು ಹರಿಸಿದವರು. ಇವರ ಈ ಒಂದು ಕವನದ ಆಶಯ ದಲಿತರು ಅಂದರೆ ತೀರಾ ಕೆಳವರ್ಗದವರು, ಇವರ ಜೀವನ ಇನ್ನೂ ಕೂಡ ಅಭಿವೃದ್ಧಿಯನ್ನು ಕಾಣದೇ ಇರುವಂಥದ್ದು. ಈ ನೀಲಿ ಚಕ್ರ ಅನ್ನುವಂಥದ್ದು ದಲಿತ ದಮನಿತರ ಅಭಿವೃದ್ಧಿಯ ಸ್ಥಗಿತತೆಗೆ ಒಂದು ಸಂಕೇತವಾಗಿ ನಿಲ್ಲುವಂಥದ್ದು. ಈ ಸ್ವಾತಂತ್ರ್ಯ ಬಂದು ಅನೇಕ ಶತಮಾನಗಳೇ, ಅಂದರೆ 100 ವರ್ಷ ಹತ್ತಿರ ಹತ್ತಿರ ಬಂದರೂ ಕೂಡ ಬಾಲಕಾರ್ಮಿಕರ ಸಮಸ್ಯೆ ಬಗೆಹರಿಯಲಿಲ್ಲ. ಹಾಗೆ ದಲಿತರ ಬದುಕು ಕೂಡ ಅಭಿವೃದ್ಧಿಯ ಕಡೆಗೆ ಸಾಗಲಿಲ್ಲ. ಈ ನಿಟ್ಟಿನಲ್ಲಿ ಸ್ವಾತಂತ್ರ್ಯದ ಸಂಕೇತವಾದಂತಹ ಅಶೋಕ ಚಕ್ರ ಉರುಳಲಿಲ್ಲ, ಅಂದರೆ ಅದಕ್ಕೆ ಕಾಲಿಲ್ಲ, ಅದು ಕಾಲಿರಬೇಕಿತ್ತು, ಅಂದರೆ ಅವರ ಅಭಿವೃದ್ಧಿ ಆಗಬೇಕಿತ್ತು ಅನ್ನೋದನ್ನೇ ಭುವನ ಹಿರೇಮಠ ಇವರು ಈ ಕವನದಲ್ಲಿ ಪ್ರಸ್ತುತಪಡಿಸ್ತಾರೆ. ವಿದ್ಯಾರ್ಥಿಗಳೇ, ಒಟ್ಟಿಗೆ ಇಲ್ಲಿ 8 ಅಂಕದ 3 ಪ್ರಶ್ನೆಗಳು ಬರ್ತವೆ. ಈ 8 ಅಂಕದ 3 ಪ್ರಶ್ನೆಗಳಲ್ಲಿ ಯಾವ ಪ್ರಶ್ನೆ ಬಂದರೂ ಕೂಡ ನಾನು ಮುಂದೆ ಹೇಳುವಂತಹ ಈ ಉತ್ತರವನ್ನೇ ಬರೆಯಿರಿ. ಮೊದಲ ಪ್ರಶ್ನೆ, ಸ್ವಾತಂತ್ರ್ಯ ಸಮಾನತೆಯ ಅಭೀಪ್ಸೆಯು ಕವನದಲ್ಲಿ ಹೇಗೆ ಅನಾವರಣಗೊಂಡಿದೆ? ಅಥವಾ ಎರಡನೇ ಪ್ರಶ್ನೆ, ದಮನಿತರ ನೋವು ಈ ಕವಿತೆಯಲ್ಲಿ ಹೇಗೆ ಅಭಿವ್ಯಕ್ತಗೊಂಡಿದೆ? ಅಥವಾ ಮೂರನೇ ಪ್ರಶ್ನೆ, ದಲಿತ ದಮನಿತರ ನೋವು ಈ ಬಗ್ಗೆ ಕವಯಿತ್ರಿಯ ಆಕ್ರೋಶ ಹಾಗೂ ಆ ನೋವಿನ ಪರಿಹಾರಕ್ಕಾಗಿ ಕೈಗೊಂಡ ನಿರ್ಧಾರ ಇವನ್ನು ಕುರಿತು ವಿವೇಚಿಸಿರಿ. ಉತ್ತರ ನೋಡ್ಕೊಳ್ಳಿ. ಭುವನ ಹಿರೇಮಠ ಇವರ ನೀಲಿ ಚಕ್ರಕ್ಕೆ ಕಾಲಿರಬೇಕಿತ್ತು ಅನ್ನುವಂಥದ್ದು ದಲಿತರ ಮೇಲೆ ಇರುವಂತಹ ಕಾಳಜಿ ಇರುವಂತಹ ಒಂದು ವಿಶಿಷ್ಟವಾದಂತಹ ಕವನ. ದಲಿತರ ಶಾಂತಿ ಸಮಾನತೆ ಸಮೃದ್ಧಿಯ ಸಂಕೇತವಾಗಿರುವಂತಹ ಹಾಗೆಯೇ ಅಶೋಕ ಚಕ್ರದ ಬಣ್ಣಗಳಲ್ಲಿ ಒಂದಾಗಿರುವಂತಹ ನೀಲಿಯ ಬಣ್ಣ ಕವಯಿತ್ರಿ ಹೇಳುವಂತೆ ಇಲ್ಲಿ ನಿಷ್ಕೃತಿಯ ಒಂದು ರೀತಿಯಲ್ಲಿ ನಿಷ್ಕ್ರಿಯೆ ಅಂದರೆ ಯಾವುದೇ ಕೆಲಸ ಆಗದೇ ಇರುವಂಥದ್ದು, ಕೆಲಸ ಸ್ಥಗಿತಗೊಂಡು ಇರುವಂಥದ್ದು, ನಿಷ್ಕ್ರಿಯೆಯ ಸಂಕೇತವಾಗಿ ಮೂಡಿಬಂದಿದೆ. ಸ್ವಾತಂತ್ರ್ಯದ ಸಂಕೇತವಾಗಿರುವ ಅಶೋಕ ಚಕ್ರದ ನೀಲಿ ಇಲ್ಲಿ ಮುಖ್ಯವಾಗಿ ನಿಷ್ಕ್ರಿಯತೆಯ ಸಂಕೇತವಾಗಿದ್ದು, ನೀಲಿಯ ಚಕ್ರ ದಲಿತ ದಮನಿತರ ಅಭಿವೃದ್ಧಿ ಪಥದತ್ತ ಉರುಳದೆ ಹೋಗಿದ್ದರಿಂದ ಅವರ ಶಾಂತಿ, ಸಮೃದ್ಧಿ, ಸ್ವಾತಂತ್ರ್ಯಗಳ ಸಂಕೇತವಾಗಿದ್ದ ನೀಲಿ ಬಣ್ಣ ನಿಷ್ಕ್ರಿಯವಾಗಿದೆ ಅನ್ನುವಂಥದ್ದನ್ನು ನಾವಿಲ್ಲಿ ಗಮನಿಸಬಹುದು. ಸ್ವಾತಂತ್ರ್ಯ ದೇಶಕ್ಕೆ ಲಭಿಸಿ ಸುಮಾರು ಶತಮಾನವೇ ಕಳೆಯುತ್ತಾ ಬಂದಿದ್ದರೂ ಕೂಡ ದಲಿತರು ಹಾಗೂ ಅವರ ಮಕ್ಕಳ ಬದುಕು ಇನ್ನೂ ಕೂಡ ನೋವಿನಲ್ಲಿಯೇ ಇದೆ, ಒಂದು ಶೋಚನೀಯ ಸ್ಥಿತಿಯಲ್ಲಿಯೇ ಇದೆ. ಶತಶತಮಾನದ ದಮನ ನೀತಿ ಅವರ ಮೇಲೆ ಇನ್ನೂ ಕೂಡ ಇಂದಿಗೂ ಕೂಡ ನಡೆಯುತ್ತಾ ಇದೆ. ಇಷ್ಟಾದರೂ ಸ್ವಾತಂತ್ರ್ಯದ ಸಂಕೇತವಾದಂಥ ಅಶೋಕ ಚಕ್ರ ಅಭಿವೃದ್ಧಿ ಪಥದತ್ತ ಚಲಿಸಲೇ ಇಲ್ಲ. ಈ ನೀಲಿ ಚಕ್ರಕ್ಕೆ ಗಾಲಿಗಳು ಇದ್ದಿದ್ದರೆ, ಗಾಲಿ ಅಂದರೆ ಚಕ್ರ, ಚಕ್ರಗಳು ಇದ್ದಿದ್ದರೆ ಅದು ಚಲಿಸುತ್ತಿತ್ತು. ಆಗ ದಲಿತರ ನೋವನ್ನು, ಅವರಲ್ಲಿರುವಂತಹ ಹತಾಶೆ, ತಲ್ಲಣಗಳು ಕೊನೆಗೊಂಡು ಅವರ ಬದುಕು ಸುಧಾರಿಸ್ತಾ ಇತ್ತು, ಅವರ ಬದುಕು ಅಭಿವೃದ್ಧಿಗೊಳ್ಳುತ್ತಾ ಇತ್ತು. ಈ ದಲಿತರ ಮೇಲೆ ಕವಯಿತ್ರಿಗೆ ವಿಶೇಷವಾದಂತಹ ಪ್ರೀತಿ ಇದೆ. ಶತಶತಮಾನದ ಅವರ ನೋವನ್ನು ಕಂಡು ಆಕ್ರೋಶಗೊಳ್ಳುವಂಥ ಈ ಕವಯಿತ್ರಿ ದೀನ ದಲಿತರು ಕಂಡಂತಹ ಅವರ ಆ ನೋವನ್ನು ಚೆಂಡು ಸಮೇತ ಕತ್ತರಿಸಿ ಹಾಕಲು ಮುಂದಾಗುತ್ತಾರೆ. ಅದಕ್ಕೆ ಇತರರೂ ಕೂಡ ದನಿಗೂಡಿಸಬೇಕು ಅಂತ ಇಲ್ಲಿ ಕವಯಿತ್ರಿ ಒತ್ತಿ ಹೇಳ್ತಾರೆ. ಶಾಶ್ವತವಾಗಿ ನೋವುಗಳ ಚೆಂಡು ಹಾರಿಸಬೇಕಿದೆ, ಒಂದೇ ಒಂದು ಕತ್ತಿಯ ಎರವಲು ಕೊಡಿ ಎನ್ನುವಂತಹ ಮಾತು ಇಲ್ಲಿ ಬಹಳಷ್ಟು ಧ್ವನಿಪೂರ್ಣವಾಗಿ ಕಂಡುಬಂದಿದೆ. ದಲಿತ ದಮನಿತರ ನೋವಿನ ಚೆಂಡನ್ನು ಹಾರಿಸುವ ಪಣತೊಟ್ಟು ಒಂದೇ ಒಂದು ಕತ್ತಿಯನ್ನು ಎರವಲು ಕೇಳುವ, ಅಂದರೆ ಎರವಲು ಅಂದರೆ ಸಾಲವಾಗಿ ಕೇಳುವಂತಹ ಈ ಕವಯಿತ್ರಿ ಈ ಕಾರ್ಯ ಸಾಧನೆಗಾಗಿ 1000 ಚೂರಿಗಳನ್ನು ತಯಾರಿಸುವಂಥ ಗುತ್ತಿಗೆಯನ್ನು ಪಡೆದಿದ್ದಾರೆ. ಇದು ದೀನರ ಮೇಲೆ, ದೀನ ದಲಿತರ ಮೇಲೆ ಈ ಕವಯಿತ್ರಿಗೆ ಇರುವಂಥ ಪ್ರೀತಿ, ಅನನ್ಯವಾದಂತಹ ಪ್ರೀತಿಯನ್ನು ನಾವು ಗಮನಿಸಬಹುದು.
ದಲಿತರ ಕಣ್ಣೀರನ್ನು ಒರೆಸಲು ಮುಂದಾದಂತಹ ಈ ಕವಯಿತ್ರಿಯ ಕೈ ನಡುಗುತ್ತಿದೆ. ಯಾಕೆಂದರೆ ಈ ದೇಶದಲ್ಲಿ ಸ್ತ್ರೀಯೂ ಕೂಡ ದಲಿತರಂತೆ ಶೋಷಣೆಗೆ ಒಳಗಾದವಳು. ಕಣ್ಣಾಲಿಗಳಲ್ಲೇ ರಕ್ತದ ಮಡುವಿಗೆ ಅಣೆಕಟ್ಟು ಕಟ್ಟಿದವರು. ಕವಯಿತ್ರಿಯೇ ಹೇಳುವಂತೆ ಅವರು ಶಾಪಗ್ರಸ್ತ ದೇವತೆಯರು. ಹಾಗಾಗಿ ತನ್ನ ಕೈ ನಡುಗುತ್ತಿದೆ. ಕವಯಿತ್ರಿ ಕತ್ತಿಯನ್ನು ಎರವಲಾಗಿ ಕೇಳುವುದು ಅಥವಾ ಇದಕ್ಕಾಗಿ ತನ್ನ ಕೆಲಸಕ್ಕಾಗಿ ಇತರರ ಬೆಂಬಲವನ್ನು ಕೇಳುವುದು ಕೂಡ ಸಹಜವೇ. ಅದ್ಯಾವುದೋ ಮಾನ ಎನ್ನುವುದನ್ನು ಮುಚ್ಚಿಕೊಳ್ಳಬೇಕು ಎನ್ನುತ್ತಿದೆ ಬಟ್ಟೆ ಇದ್ದ ಜನ. ಆದರೆ ಈ ದಲಿತ ಜನಕ್ಕೆ ಆ ಮಾನ ಮುಚ್ಚಿಕೊಳ್ಳಲೂ ಕೂಡ ತುಂಡು ಬಟ್ಟೆ ಇಲ್ಲದಂತಾಗಿದೆ. ಇದು ಸ್ವಾತಂತ್ರ್ಯ ಪಡೆದ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಒಂದು ದುರಂತ ಅಂತ್ಯ ಅಷ್ಟೇ ಅಲ್ಲ, ಅದು ಒಂದು ವಿಪರ್ಯಾಸವೂ ಕೂಡ ಹೌದು. ಈ ದಲಿತ ಜನ ಬಟ್ಟೆಯ ತುಣುಕೊಂದನ್ನು ಹುಡುಕಿ ಮಾನ ಉಳಿಸಿಕೊಳ್ಳಬೇಕು ಎನ್ನುವಷ್ಟರಲ್ಲಿಯೇ ಮತ್ತೊಂದು ಸ್ವಾತಂತ್ರ್ಯೋತ್ಸವ ಬರುತ್ತದೆ. ಈ ವರ್ಷ ಕಳೆದರೂ ಕೂಡ ಅದೇ ಸ್ಥಿತಿ. ಹಾಗಾಗಿ ಕವಯಿತ್ರಿ ಈ ಬಿಳಿಯ ಬಟ್ಟೆ, ಧ್ವಜಾರೋಹಣ, ಹೂವಿನ ಪಕಳೆ, ಸುಣ್ಣದ ಗೆರೆ, ಸೆಲ್ಯೂಟು ಈ ರೀತಿಯ ಬೇರೆ ಬೇರೆ ರೀತಿಯ ಸಂಭ್ರಮಗಳ ಮಧ್ಯೆ ನೀಲಿಚಕ್ರಕ್ಕೆ ಒಂದಿಷ್ಟು ಕಾಲು ಇದ್ದಿದ್ದರೆ ಚೆನ್ನಾಗಿತ್ತು ಎಂದು ಆಶಿಸುತ್ತಾರೆ. ಆದರೆ ಸ್ವಾತಂತ್ರ್ಯೋತ್ಸವ ಬಂದು ಸ್ವಾತಂತ್ರ್ಯೋತ್ಸವ ಹೋದರೂ ಕೂಡ ದಲಿತರ ಸ್ಥಿತಿ ಸುಧಾರಿಸಿಲ್ಲ. ಶೋಷಣೆಯ ನೋವು, ಹತಾಶೆ, ತಲ್ಲಣ ತಪ್ಪಿದ್ದಿಲ್ಲ. ಲಾಡಿ ಇಲ್ಲದಿದ್ದರೂ ದಲಿತರ ನರನಾಡಿಗಳನ್ನು ಜಗ್ಗಿ ಗಂಟಲು ಬಿಗಿಯಲು ನೇಯುತ್ತಿದ್ದಾರೆ. ಇದನ್ನು ತಪ್ಪಿಸಲು ಸಾವಿರ ಸಾವಿರ ನೋವುಗಳನ್ನು ಕತ್ತರಿಸಿ ಚೂರು ಚೂರು ಮಾಡಿ ಒಗ್ಗರಣೆ ಹಾಕಬೇಕಾಗಿದೆ. ಭಾರತ ಮಾತೆಯ ಬಡತನವೇ ಈಗಲೂ ಸ್ವತಂತ್ರವಾಗಿ ನಿರ್ಭಿಡೆಯಿಂದ ಧ್ವಜದೋಪಾದಿಯಲ್ಲಿ ಏರಿ ಹಾರುತ್ತಿರುವುದನ್ನು ತಪ್ಪಿಸಬೇಕಾಗಿದೆ. ದಲಿತ ದಮನಿತರ ಪಾಲಿಗೆ ಸ್ವಾತಂತ್ರ್ಯ ಸಮಾನತೆಗಳನ್ನು ತರಬೇಕಾಗಿದೆ. ಇದಕ್ಕೆ ಶಾಂತಿ ಅನಿವಾರ್ಯ ಎನ್ನುತ್ತಾರೆ ಕವಯಿತ್ರಿ. ಶಾಶ್ವತವಾಗಿ ನೋವುಗಳ ಚೆಂಡು ಹಾರಿಸಬೇಕಾದರೆ ಅದಕ್ಕೆ ಕ್ರಾಂತಿ ಅನಿವಾರ್ಯ. ಹಾಗೆ ಇತರರ ಬೆಂಬಲವೂ ಕೂಡ ಸಹಜವಾಗಿ ಬೇಕು, ಇತರರ ಬೆಂಬಲವೂ ಕೂಡ ಅನಿವಾರ್ಯ ಎಂದು ಕವಯಿತ್ರಿ ತಮ್ಮ ಈ ಕವನದ ಮೂಲಕ ವ್ಯಕ್ತಪಡಿಸುತ್ತಾರೆ.
ಇನ್ನು ವಿದ್ಯಾರ್ಥಿಗಳೇ, 4 ಅಂಕದ ಟಿಪ್ಪಣಿ. ಟಿಪ್ಪಣಿ ಬರೆಯಿರಿ. ನೀಲಿ ಚಕ್ರಕ್ಕೆ ಕಾಲಿರಬೇಕಿತ್ತು ಅನ್ನುವಂಥ ಟಿಪ್ಪಣಿಯನ್ನು ಕೇಳಿದರೂ ಕೂಡ ಈಗ ನಾನು ಏನು ಈಗ ಉತ್ತರವನ್ನು ಹೇಳಿದ್ದೇನೆ ಅದನ್ನೇ ಸ್ವಲ್ಪ ಸಂಕ್ಷಿಪ್ತವಾಗಿ ಬರೆಯಿರಿ. ಇನ್ನು ಒಂದೆರಡು ಅಂಕದ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ನೀಲಿ ಚಕ್ರಕ್ಕೆ ಕಾಲಿರಬೇಕಿತ್ತು ಕವನದ ಕರ್ತೃ ಯಾರು? ಉತ್ತರ Bhuvana heremata. ಎರಡನೇ ಪ್ರಶ್ನೆ, ನೀಲಿ ಚಕ್ರಕ್ಕೆ ಕಾಲಿರಬೇಕಿತ್ತು ಕವನದ ತಿರುಳು ಏನು? ಉತ್ತರ ದಲಿತ ದಮನಿತರ ನೋವು ನಿಂತು ಸಮಾಜ ಚಲನಶೀಲವಾಗಿರಬೇಕು ಎನ್ನುವುದು ಈ ಕವನದ ತಿರುಳಾಗಿದೆ. ತಿರುಳಂದರೆ ಆಶಯ. ಮೂರನೇ ಪ್ರಶ್ನೆ, ಕವಯಿತ್ರಿ ಕತ್ತಿ ಎರವಲು ಕೇಳುವುದು ಏಕೆ? ಉತ್ತರ ದಲಿತ ದಮನಿತರ ನೋವುಗಳೆಂಬ ಚೆಂಡು ಹಾರಿಸಲಿಕ್ಕೆ ಕತ್ತಿ ಎರವಲನ್ನು ಕೇಳುತ್ತಾರೆ. ನಾಲ್ಕನೇ ಪ್ರಶ್ನೆ, ಕವಯಿತ್ರಿ ಏನನ್ನು ಗುತ್ತಿಗೆ ಪಡೆದಿದ್ದಾರೆ? ಉತ್ತರ ಕವಯಿತ್ರಿ 1000 ಚೂರಿಗಳನ್ನು ತಯಾರಿಸುವುದನ್ನು ಗುತ್ತಿಗೆ ಪಡೆದಿದ್ದಾರೆ. ಐದನೇ ಪ್ರಶ್ನೆ, ಕವಯಿತ್ರಿಯ ಕೈ ಯಾವುದಕ್ಕೆ ಮುಂದಾಗುತ್ತದೆ? ಉತ್ತರ ಕವಯಿತ್ರಿಯ ಕೈ ದಲಿತ ದಮನಿತರ ಕಣ್ಣೀರು ಒರೆಸಲು ಮುಂದಾಗುತ್ತದೆ. ಆರನೇ ಪ್ರಶ್ನೆ, ನೀಲಿ ಚಕ್ರಕ್ಕೆ ಏನಿರಬೇಕಿತ್ತು? ಉತ್ತರ ಕಾಲಿರಬೇಕಿತ್ತು. ಏಳನೇ ಪ್ರಶ್ನೆ, ಅಶೋಕ ಚಕ್ರ ಯಾವ ಪಥದತ್ತ ಉರುಳಲಿಲ್ಲ? ಉತ್ತರ ಅಶೋಕ ಚಕ್ರ ದಲಿತ ದಮನಿತರ ಅಭಿವೃದ್ಧಿ ಪಥದತ್ತ ಉರುಳಲಿಲ್ಲ. ಸರಿ ವಿದ್ಯಾರ್ಥಿಗಳೇ, ಇಲ್ಲಿಗೆ ನೀಲಿ ಚಕ್ರಕ್ಕೆ ಕಾಲಿರಬೇಕಿತ್ತು ಅನ್ನುವಂಥ ಈ ಕವಿತೆಯ ಪ್ರಶ್ನೋತ್ತರ ಇಲ್ಲಿಗೆ ಮುಕ್ತಾಯವಾಗ್ತದೆ. ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ. ಹಾಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ. ಮುಂದೆ ಹೊಸ ವಿಷಯದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.